ಅಲ್ಲ, ಇದೊಂದು Prank ಸೈವಾಗಿತ್ತು. ಅಯ್ಯೋ ಗ್ಯಾಸ್ ಏನು ಸೀನ್ ಮಾಡ್ತಿದ್ಯಾ? ಏನಾಯ್ತು? ನಿಮ್ಮ ಅವ್ವ ಯಾಕೋ ಓವರಾಗಿ
ಬರೀ ಹಿಂಗೆ ಎಸ್ಕೇಪ್ ಆಗೋದಷ್ಟೇ ಕೆಲ್ಸ. ನಿಮ್ ಮನೇಲಿ ಎಲ್ಲಾರು ಹಂಗೆ ಆಡ್ತಾರೆ ರೀ ಒಂದೊಂದ್ ತರ. ಇವಾಗ ಅಮ್ಮ ಫೋನ್ ಮಾಡಿದ್ರು.
ಪಾಪ ಮನವ್ರಂತೆಲ್ಲ ಮಾತಾಡಬೇಡ. ಸರಿ ಓಕೆ, ಅದೇನೋ ಆಗಿದೆ, ನಿಂಗೆ ಯಾಕೆ ಬೇಕು ಇವೆಲ್ಲ? ಫಸ್ಟ್ ಆಫ್ ಆಲ್ ನಾನು ಹೇಳೋದು ನಿಂಗೆ ಯಾಕೆ ಬೇಕು ಆಯ್ತಾ? ನನಗೆ ಬಂದು ಅದನ್ನೆಲ್ಲ ಬಂದು ಕಂಪ್ಲೇಂಟ್ ಥರ ಹಿಂಗೆ ಹೇಳಕ್ ಹೋಗ್ಬೇಡ. ನನಗೆ
ಮತ್ ಇನ್ಯಾರ್ಗೆ ಹೇಳಿ? ಪಕ್ಕದ ಮನೆಯವ್ರಿಗೆ ಹೋಗಿ ಹೇಳ ಹಿಂಗ ಆಗ್ತಿದೆ, ಬೇಜಾರಾಯ್ತು ನನ್ಗೆ ಅಂತ. ಏನಕ್ಕೆ ಅಂತ ಕೇಳಿ.
ಆಯ್ತು, ನಂಗೆ ತಾಕತ್ತಿಲ್ಲ.
ಹೌದು, ಬೇಡ, ನನಗ್ ಹರ್ಟ್ ಆಗೋದ್ ನನ್ಗೆ, ನಂಗೆ ಹರ್ಟ್ ಆಗೋದ್ರ ಬಗ್ಗೆ ನಿಮ್ಗೇನು ಇದೇ ಇಲ್ಲ. ನಿಮ್ಮ ಅಕ್ಕನ ಹತ್ರ ಫಸ್ಟ್ ಆಫ್ ಆಲ್ ಮಾತಾಡಲ್ಲ ನಾನು. ಏನ್ ಸುಮ್ನೆ ಇದೀನಿ ಅಂತ ಅನ್ನಿಸ್ಕೊಂಡ್ಲಾ?
ಇಲ್ಲ, ನಿನಗೂ ನನ್ಗೂನು ಇಲ್ಲಿ ಪ್ರಾಬ್ಲಮ್ ಆಯ್ತಾ? ನೀನ್ ನನ್ ಜೊತೆ ಮಾತಾಡ್ಬೇಕು, ನೀನೇನ್ ನನ್ ತಮ್ಮನ್ ಜೊತೆ ಹೋಗಿ ಮಾತಾಡ್ತಿದ್ಯಾ ಅಲ್ಲಿ ನೀನು?
ಇದ್ಯಾವ ಸೀಮೆ ಪ್ರ್ಯಾಂಕೇ ಅಲ್ಲ ಇದು?
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಬೆಳಗ್ಗೆ ಆದ್ರೆ ಫ್ರೆಂಡ್ಸ್ ನನಗೆ ನೋಡಿ, ನನ್ನ ಮಗ ಹೆಂಗ್ ಕಿರ್ಚ್ತಾ ಇದೆ. ಬೆಳಗ್ಗೆ ಆದ್ರೆ ಒಂದಷ್ಟು ಕಾಲ್ಸ್ ಬರುತ್ತೆ ನನಗೆ. ಯೂಶಲಿ ಹೆಡ್ಫೋನ್ಸ್ ಹಾಕೊಂಡು ಮಾತಾಡ್ಕೊಂಡು ಮಾಡ್ತೀನಿ. ಬಟ್ ಇವಾಗ ಕಾಲ್ ಲೌಡ್ ಸ್ಪೀಕರಲ್ಲಿ ಇಟ್ಬಿಟ್ಟು ಮಾಡ್ತೀನಿ ನೋಡಿ. ಫಸ್ಟ್ ಕಾಲ್ ಬರೋದು ನಮ್ಮ ಅತ್ತೆದು. ಎತ್ತಾ ಇಲ್ಲ. ಓಕೆ, ಈಗ ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ನಾನು ಇವತ್ತು pratheekಗೆ Prank ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಓಕೆನಾ? ಸೊ ಸುಮ್ಮನೆ ಅನ್ಯೂಶುವಲ್ ಅಥವಾ ಏನೋ ನಡೀತಾ ಇರೋದು ಅಂತಂದ್ರೆ pratheek ನಂಬೋದಿಲ್ಲ, and is very smart. So ಹಾಗಾಗಿ ನಾನು ನಂಬೋ ಥರ Prank ಮಾಡೋಣ ಅಂತ ಇದ್ದೀನಿ. I will show you ಹೇಗೆ ಅಂತ ಹೇಳ್ತೀನಿ ನೋಡಿ. ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ.
ಒಳ್ಳೆ ಇಲ್ವಾ, ಬಾತ್ರೂಮ್ ಹೋಗಿದ್ದೆ.
Hello, good morning.
Good morning. Bathroom ಹೋಗಿದ್ದೆ ಹೇಳುವ.
ಯಾಕಮ್ಮ ಹುಷಾರಿಲ್ವಾ?
ಹುಷಾರಾಗಿದ್ದೀನಿ.
ಹೌದಾ? ನೀವು ವ್ಲಾಗಲ್ಲಿ ಇದ್ದೀರಾ, ವ್ಲಾಗಲ್ಲಿ ಎಲ್ಲರೂ ನೀವು ಮಾತಾಡ್ತಾರದ್ ಕೇಳಿಸ್ಕೊಂತ ಇದ್ದಾರೆ.
ಹ್ಮ್.
ಎಲ್ರಿಗೂ ಹಾಯ್ ಹೇಳ್ಬಿಡಿ.
Hi,
Good morning.
good morning. Good morning. ಅದೇ ಇವತ್ತು ತಿಂಡಿ, ಇವತ್ತು ಅವಲಕ್ಕಿ, ಗುರುವಾರ ಅಲ್ವಾ?
ಏನಮ್ಮ ತಿಂಡಿ? ಹ್ಮ್ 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 ಓಕೆ ಓಕೆ.
ಹಾ. ಅದೇ ಇವತ್ತು ಬರ್ತಾ ಇಲ್ವಂತೆ.
ಅಮ್ಮ ನಾಳೆ ಅಂತ ಅಂದ್ರು, ಪಾಪ ಅವ್ರಿಗೂ ಕೆಲಸ ಇದೆ.
ಹ್ಮ್.
ಅಮ್ಮು ಅಕ್ಕ ಬರೋ ದಿನ ಔಟ್ಫಿಟ್, ಇದು ಔಟ್ಫಿಟ್ ಅಮ್ಮು ಅಕ್ಕಂದು ಇನ್ನ ರೆಡಿ ಆಗಿಲ್ಲ ಅಮ್ಮ, ನಾಳೆನೇ ಆಗೋದು. ಅಮ್ಮು ಅಕ್ಕ
ನಾಳೆ ಎಷ್ಟು ಗಂಟೆಗೆ ಆಗುತ್ತೆ?
ಅಮ್ಮ ಇವತ್ತು ರಾತ್ರಿ ಅಂತ ಹೇಳಿದೀನಿ ನಾನು. ಇವತ್ತು ರಾತ್ರಿ ಆದ್ರೆ ಬೆಳಗ್ಗೆ ಹೊರಡೋಕೆ ಈಸಿ ಆಗುತ್ತೆ.
ಹ್ಮ್.
ಹಾ,
ನಾಳೆ ಲೇಟ್ ಮಾಡಿ ನಾಳೆ ಬಂದ್ರೆ ನೀವು ಬರ್ದೇ ಇಲ್ಲ ಅಂದ್ರೆ ಒಳ್ಳೇದು.
ಏನಮ್ಮ?
ನಾಳೆದು ಬರ್ತೇನೆ, ನಾಳೆದ್ ನೀವು ಬರ್ದೇ ಇದ್ರೇನೆ ಒಳ್ಳೇದು.
ಬರ್ದೇ ಇದ್ರೇನೆ.
ಹೌದು, ಅವಶ್ಯಕತೆ ಇದ್ದಾಗ ಬಂದ ಏನ್ ಪ್ರಯೋಜನ? ಹ್ಮ್
ಅಮ್ಮ, ಅಮ್ಮು ಅಕ್ಕಂಗೆ ಹೇಳ್ದೆ ನಾನು ಇಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಂಡ್ ಬನ್ನಿ, ನೀವ್ ಹೆಂಗೂ ಬರ್ತೀರಲ್ವಾ ಅಂತ.
ಹ್ಮ್
ಅಭಿ ಅಣ್ಣ ಹೇಳ್ತಾ ಇದಾರಂತೆ, ನಾವು ಬೆಂಗಳೂರಿಗೆ ಹೋಗಲ್ಲ, ಡೈರೆಕ್ಟ್ ಹಂಗೆ ಹೋಗೋದು, ಮೌಲ್ಯಂಗ್ ಹೇಳ್ಬಿಡು ಅಂತ ಅಂದ್ರು.
ಹ್ಮ್ ಡೈರೆಕ್ಟ್ ಚಿಕ್ಕಮಂಗ್ಳೂರಿಗೆನಾ?
ಈಗ ಅವರು ಮೈಸೂರಿಗೆ ಬರ್ತಾರಂತಮ್ಮ ಡೈರೆಕ್ಟ್ ಆಗಿ.
ಹ್ಮ್ ಸರಿ, ನೀವು ಡೈರೆಕ್ಟ್ ಆಗಿ ಚಿಕ್ಕಮಂಗ್ಳೂರ್ಗೆ ಬಂದ್ಬಿಡಿ, ಇಲ್ಲಿಗೆ ಬಂದ್ ಬರೋದೇನ್ ಬೇಡ.
ಹಾ ಸರಿ ಸರಿ ಆಯ್ತಮ್ಮ.
ಡೈರೆಕ್ಟ್ ಹತ್ರನೇ ಅಲ್ವಾ? ಇಲ್ಲಿಗೆ ಬಂದು ಮತ್ತೆ ಚಿಕ್ಕಮಂಗ್ಳೂರ್ ಹೋಗೋದು ಡಬಲ್ ಕೆಲಸ ನಿಮ್ಗೆ.
ಹಾ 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 ಹಾ
ಹಂಗೆ ಚಿಕ್ಕಮಂಗ್ಳೂರ್ಗೆ ಬಂದ್ಬಿಡಿ ಹಂಗೇನೆ.
ಸರಿ ಅಮ್ಮ, ಆಯ್ತಮ್ಮ, ಓಕೆ.
ಸರಿ, ಇದು ಪಾಪದೆಲ್ಲ ಬಟ್ಟೆ ರೆಡಿ ಆಯ್ತಾ?
ಹಾ ಅಮ್ಮ,
ನಿನ್ ಗಂಡ ಪಾಪದು?
ಹಾ ಅಮ್ಮ, ರೆಡಿಯಾಗಿದೆ. ದೊಡ್ಡಮ್ಮ ಮಗಳದು ಮದುವೆ. So it is very important event ನಮ್ಮ ಮನೇಲಿ. ಆದ್ರೆ ನಾವು ಬೇಗ ಬರ್ತಾ ಇಲ್ಲ ಅಂತ ನಮ್ಮ ಅತ್ತೆಗೆ ಕೋಪ ಬಂದಿದೆ, ನಿನ್ನೆಯಿಂದ ಕೋಪ ಮಾಡ್ಕೊಂಡಿದ್ದಾರೆ. ಸೊ ಅಮ್ಮು ಅಕ್ಕ ಅದು ಕಾಸ್ಟ್ಯೂಮ್ ನನ್ನ ಹತ್ರ ಇದೆ, ಸೊ ನಾನು ಎತ್ಕೊಂಡು ಬರಬೇಕು ರಿಸೆಪ್ಷನ್ದು. ಸೊ ಹಾಗಾಗಿ ಅಮೃತ ಅವ್ರಿಗೆ ಕಾಲ್ ಮಾಡೋಣ. ಇಲ್ಲಿ ಫೋನು ಮಾಡಿ.
ಹೇ Moulya,
ಹೇ ಹಾಯ್ ಅಮ್ಮು,
ಏ ಹಾಯ್, ಹೇಳಮ್ಮ.
ನಿಂಗೊಂದು ವಿಷಯ ಹೇಳಬೇಕು ಕಣೇಮ್ಮ. ನಾನು
ಹೇಳಮ್ಮ ಹೇಳಮ್ಮ.
ಇವತ್ತು pratheekಗೆ ಒಂದು Prank ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ವಿಡಿಯೋ ಇದರಲ್ಲಿದ್ದೀರಾ, ವ್ಲಾಗ್ ರೆಕಾರ್ಡಿಂಗಲ್ಲಿ.
ಅದ್ ಹೆಂಗ್ ಗೊತ್ತಾಯ್ತು ನಿಂಗೆ ರೆಕಾರ್ಡಿಂಗ್ ಅಲ್ಲಿ ಇದೀರಾ ಅಂತಂದ್ರೆ?
ಏನಕ್ಕ ಅಂದ್ರೆ ನಾನು ಆಲ್ರೆಡಿ ರೆಕಾರ್ಡ್ ಮಾಡ್ತಿದ್ದೀನಿ, ನಾವಿಬ್ರು ಮಾತಾಡ್ತಾ ಇರೋದ್ನ ಅಂತ.
ಓ ಹೌದಾ, ನಾನ್ ಇಲ್ಲಿ ವಿಡಿಯೋ ಮಾಡ್ತಿರೋದು ಏಳು ಹೆಂಗ್ ಗೊತ್ತಾಯ್ತು?
ನೀವು ಮಾಡ್ತಾ ಇದ್ದೀರಾ?
ಓ ಓಕೆ ಓಕೆ, ಹೇಳಿ ಚಿನ್ನಿ, ಏನ್
ಓಕೆ ಓಕೆ, I know you are so busy today. ಈಗ ಇವತ್ತು ನಾನು pratheekಗೆ Prank ಮಾಡ್ತಾ ಇದ್ದೀನಿ, ನಾವಿಬ್ರು ಜಗಳ ಆಡೋ ಥರ.
ಏ ನಿಜ ಆಡ್ಬಿಟ್ಟು ಒಂದ್ ಸುಮ್ನಿರೇ.
ಸುಮ್ಮನೆ ಸುಮ್ಮನೆ ಇರಿ ಅಕ್ಕ,
ಬೇಡ ಕಣೆ,
ಸುಮ್ಮನೆ ಇರಿ ಅಕ್ಕ.
ನಾಳೆ ಫಂಕ್ಷನ್ ಬರ್ಬೇಕು, ಸೀರಿಯಸ್ ಮಾಡ್ಕೊಬಿಟ್ಟಿಯಾ?
ಇಲ್ಲ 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 ಇಲ್ಲ, Prank ಅಂತಂದ್ರೆ ಫುಲ್ ಖುಷಿ ಪಟ್ಬಿಡ್ತಾರೆ, ವಾ ಇಷ್ಟೊಂದೆಲ್ಲ ನನ್ನ ಹೆಂಡತಿಗೆ ತಲೆ ಯಾವಾಗ ಬಂತು ಅಂತ. ಓಕೆನಾ? ನೀವು ಏನಂತಂದ್ರೆ ನಾನು ಜಗಳ ಮಾಡ್ತೀನಿ, ಏನ್ ನಿಮ್ಮ ಅಕ್ಕ ಹಿಂಗೆಲ್ಲ ಮಾತಾಡೋದು, ಹಂಗೆ ಹಿಂಗೆ ಅಂತ ಏನೋ ಒಂದು ವಿಷಯ ಇಟ್ಕೊಂಡು
ಏ ನೀನ್ ಹಿಂಗನ್ನೆ, ನಿನ್ಗೋಸ್ಕರ ನಾನು ಬಟ್ಟೆ ಇಸ್ಕೊತಾ ಇದ್ದೀನಿ ಅಂತಂದ್ಲು ನಿಮ್ಮ ಅಕ್ಕ.
ನೋಡಿ ನಮ್ಮ ಅತ್ತಿಗೆ ನೋಡಿ, ಇನ್ನ ಬ್ರಿಲಿಯಂಟ್, ಇನ್ನ ಚೆನ್ನಾಗಿರೋ ಐಡಿಯಾ ಹೇಳ್ಕೊ.
ಏ ನಾನ್ ಅದ್ನೇ ತಾನೇ ನಿನ್ ಜೊತೆ ಜಗಳ ಆಡ್ತಿದ್ದಿದ್ದು, ನಿನ್ಗೋಸ್ಕರ ಇಸ್ಕೊತಾ ಇರೋದ್ ನನ್ ಬಟ್ಟೆನ ಅಂತ.
ಹಾ ಹಾ
ಏನ್ ನನ್ಗೋಸ್ಕರ ಇಸ್ಕೋತಾರೆ, ಅವ್ರು ಚೆನ್ನಾಗ್ ಕಾಣ್ಲಿ ಅಂತ ನನ್ ಮಾಡಿದ್ರೆ ನನ್ಗೋಸ್ಕರ ಏನೋ ನನ್ ಪಾಪ ಅನ್ಕೊಂಡ್ ಮಾಡಂಗ್ ಮಾಡ್ತವ್ರೆ ಅನ್ಬಿಟ್ಟು ಏ ಮಾತಾಡು.
ಹಾ ಏನ್ ಒಂಚೂರು ಮರ್ಯಾದೆ ಬೇಡವಾ ಹಂಗೆ ಹಿಂಗೆ ಅಂತ ಫುಲ್ ಅಂತೀನಿ. ಅವಾಗ ಅವರು
ಮರ್ಯಾದೆ ಬೇಡ, ನಾನು ಅಷ್ಟು ಎಫರ್ಟ್ ಹಾಕ್ತೀನಿ, ಮರ್ಯಾದೆ ಅಂತ ಅನ್ಬೇಡ ನೀನು.
ಹಾ ಇಲ್ಲ ಇಲ್ಲ, ಅವರು ಹೆಂಗ್ ಟ್ರಿಗರ್ ಆಗ್ತಾರೆ, ಏನ್ ಮಾಡ್ತಾರೆ ಅನ್ನೋದೇ ಇವಾಗ ಕಂಟೆಂಟ್.
ಎಫರ್ಟ್ ಹಾಕ್ತೀನಿ, ಅದಕ್ಕೆ ಒಂದ್ ಸ್ವಲ್ಪನಾದ್ರೂ.
ಅವಾಗ ನಿಮಗ್ ಮಾಡ್ತಾರೆ.
ಹೌದಾ, ಅವ್ನ್ ಟ್ರಿಗರೇ ಆಗಲ್ಲ ಅನ್ಸುತ್ತೆ ನನ್ ವಿಷಯಕ್ಕೆಲ್ಲ. ಅವ್ನ್ ನಿನ್ ಜೊತೆ ಸೇರ್ಕೊಂಡ್ ನಂಗೂ ಬೈತಾನೆ.
ಇಲ್ಲ ಅಕ್ಕ ನೋಡೋಣ ಇರಕ್ಕ, ಅದೇ ಅಕ್ಕ Prank. ಈಗ ನೋಡಿ ಫ್ರೆಂಡ್ಸ್, Pratheek ಅವ್ರ ಅಕ್ಕನ್ ಸಪೋರ್ಟ್ ಮಾಡ್ತಾರ, ನನ್ ಸಪೋರ್ಟ್ ಮಾಡ್ತಾರ ಅಂತ ನೋಡೋಣ.
ನಮ್ನು
ಬುಲ್ಸಿ. ಓಕೆ ಅಕ್ಕ, ಇದೆ ಇವಾಗ ವಿಷಯ. ಇವಾಗ ಅವ್ರೇನಾರ ನಿಮಗೆ ಬಹುಶಃ ಏನಾರ ಕಾಲ್ ಮಾಡಿದ್ರೆ ಏನೇ ಅದು ಹಂಗೆ ಹಿಂಗೆ ಅಂತ ನೀವ್ ಹೇಳಿ, ಏನ್ ನೀನ್ ಹೆಂಡ್ತಿಗೆ ನಾನೇನ ಹೇಳದ್ನಾ ತಗೊಂಡ್ ಬಾ ಅಂತ, ಮತ್ತೆ ಓವರಾಗಿ ಆಡ್ತಾಳೆ ಹಂಗೆ ಹಂಗೆ ಅಂತ ನೀವು ಒಂಚೂರು ಬೈರಿ, ಅವಾಗ ಏನ್ ಮಾಡ್ತಾರಂತ.
ಈಗ ಏನ್ ಅಂತೀನಿ ಏ ನಾನ್ ಬೇಡ ಬೇಡ ಅಂದ್ರುನು ಏನೋ ಬಾರಿ ಇವಳೊಬ್ಳಿಗೆ ಡ್ರೆಸ್ ಮಾಡಕ್ ಗೊತ್ತಿರೋಳಂಗೆ ಇದ್ ಬೇಡ ಅದ್ ಬೇಡ ಅಂತೆಲ್ಲ ಆರ್ಡರ್ ಮಾಡ್ತಾಳೆ. ಸರಿ ನಿನ್ ಜೊತೆ ಜಗಳ ಆಡ್ಬಾರ್ದು ಅನ್ಬಿಟ್ಟು ನಾನು ಓಕೆ ಅಂದಿದ್ದೀನಿ ನಾನು, ಹಂಗೆ ಹಿಂಗೆ ಅಂತೀನಿ, ಓಕೆನಾ?
ಹ್ಮ್ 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 ಥ್ರಿಲ್ಲಿಂಗ್ ಆಗಿದೆ ಇದು. ಎಸ್, ಓಕೆ ಅಕ್ಕ.
ಆ ಟೈಮಲ್ಲಿ ಯಾಕೆ ಹೇಳ್ದೆ, ದಕ್ಕಿಕ್ ಬಿಟ್ಟೇನು ಕಣೆ ನಾನು.
ನಾನಿವಾಗ ಅಕ್ಕ ಹಂಗೆಲ್ಲ ಮಾಡ ಹಾಳು ಮಾಡ್ಬೇಡ ಅಕ್ಕ ಪ್ಲೀಸ್.
ಎಷ್ಟ್ ಗಂಟೆ ಕಾಲ್ ಮಾಡ್ತೀಯ ಅದ್ ಹೇಳು, ಯಾಕಂದ್ರೆ ನಾನು ಹೊರ್ಗಡೆ ಹೋಗ್ತಿದ್ದೀನಿ ನಾನೀಗ.
ಇನ್ನೊಂದು ಮಾಡಿದ್ರೆ ಮಾಡ್ಬೋದು, ಇನ್ನೊಂದು 10-15 ಮಿನಿಟ್ಸ್ ಅನ್ಕೊಳ್ಳಿ ಅಷ್ಟೇ.
ನೀನ್ ಕುತ್ಕೋ, ಅಳಕ್ ಶುರು ಮಾಡು, ಅದ್ ಚೆನ್ನಾಗಿರುತ್ತೆ. ಅವಾಗ್ಲೇನೆ ಗಂಡ್ ಮಕ್ಳಿಗೆ ಉರಿಯೋದದು ಸುಮ್ ಸುಮ್ನೆ ಹತ್ಬಿಟ್ರೆ.
ಹಾಂ, ಓಕೆ ಓಕೆ ಓಕೆ, ಮಾಡ್ತೀನಿ ಬಿಡಿ.
ಓಕೆ ಬೇಬಿ,
ಓಕೆ ಅಕ್ಕ.
ಬಾಯ್ ಕಣೆ ಅಮ್ಮ.
Welcome for Archana ಅಕ್ಕ. ಟುಡೇ ಬರ್ತಾ ಇದ್ದಾರೆ ಅನ್ಸುತ್ತಲ್ವಾ ಇವತ್ತು?
ಬಂದಾಯ್ತು.
ಬಂದಾಯ್ತಾ?
5:30ಗೆ ಬಂದ್ರು.
ಸಿ, ನಿಮಗೆ ಗೊತ್ತಾಯ್ತು, ನಾನೇನು ಎಕ್ಸ್ಪ್ಲೈನ್ ಮಾಡೋದೇನು ಬೇಡ. ಸೊ ಸಿ ಏನಾಗುತ್ತೆ ಅಂತ ನೋಡಿ. ಇವಾಗ this is ಇದೊಂದೊಂಚೂರು ಇದು ರೆಡಿ ಮಾಡ್ಕೊಳ್ಬೇಕು ನಾನು ಉಪ್ಪೆಸರು ಖಾರಕ್ಕೆ.
ಆಯ್ತು ಕಣೆ, ಹೊಟ್ಟೆ ಹಸಿವಾಗ್ತಿದೆ ನಂಗೆ. 10 ಕಾಲ ಆಯ್ತು.
ಹಾಂ, ಆಯ್ತಾಯ್ತು ರೀ, ನಿಮ್ದು ಉಪ್ಪೆಸರು ಖಾರ ರೆಡಿ ಮಾಡ್ಕೊತಾ ಇದೆ.
ಏನ್ ಮಾಡ್ತಿದ್ಯಾ? ಓ, ಇದು ಮತ್ತೆ ಬಸ್ಸಲ್ಲಿ ದೋಸೆನಾ? ಅಯ್ಯೋ, ತಿಂತೀನಿ. ಗ್ಯಾಸ್ ಗ್ಯಾಸ್ ಟ್ಯಾಬ್ಲೆಟ್ ಕೊಟ್ರು ಮನೆ.
ಯಾಕೆ ದಾಕೊಳ್ಳಿ, ನಾನು ಇವತ್ತು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ.
ಇವತ್ತು ಬ್ಲಾಗ್ ಪಾಪ ಬ್ಲಾಗ್ದು ಇಂಟ್ರೋನೇ ತೆಗ್ದಿಲ್ಲ ಕಣೆ.
ಹಾಂ, ತೆಗಿಯೋಣ ತೆಗಿಯೋಣ. ಇದು ನೋಡಿದ್ರಾ?
ಯಾವುದು? ಚೆನ್ನಾಗಿ ಮಾಡ್ತೀಯ ಕಣೆ.
ಗೊತ್ತಪ್ಪ, ಎಲ್ಲ ಚೆನ್ನಾಗೇ ಮಾಡೋದು ನಾನು. ಆದರೆ ನಾನು ಚೆನ್ನಾಗಿ ಮಾಡೋದು ಎಲ್ರಿಗೂ ಅರ್ಥ ಆಗ್ಬೇಕಲ್ಲ.
ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡಬೇಡ ಪಾಪ.
ನಂಗೆ ಹೆಂಗೆ ಇಷ್ಟ ನಾನು ಹಂಗೆ ಮಾಡ್ಕೊತೀನಿ.
ಸರಿ ಆಯ್ತು ಬಿಡು.
ಬರೀ ನಿಮ್ಗಳ ಇಷ್ಟನೇ ಕೇಳ್ಕೊಂಡು ಕೂರೋಕ್ಕಾಗಲ್ಲ ನಾನು.
ಯಾಕೆ ಏನಾಯ್ತು? ಒಂಚೂರು ಓವರಾಗಾಡ್ತಿದ್ಯಾ?
ಏನು ಓವರಾಗಿ ಆಡ್ತಾ ಇದೆಯಾ ಅಂತಂದರೆ ಸ್ವಲ್ಪ ಗ್ರೇಟ್ಫುಲ್ ಆಗಿರ್ಬೇಕು ಪಾಪ. ಮಗು ಇದೆ ನನಗೆ, ಕೆಲಸಗಳಿದೆ, ಎಷ್ಟು ಕೆಲಸದಲ್ಲಿ ಏನೋ ಒಂದು ಮಾಡಿದಾಗ ಅದನ್ನೊಂಚೂರು ಇದು ಮಾಡಬೇಕು.
ಏನು ಸೀನ್ ಮಾಡ್ತಿದ್ಯಾ? ಏನಾಯ್ತು?
ಅಲ್ಲ ರೀ, ಹೇಳ್ತಾ ಇದ್ದೀನಿ ನಿಮ್ಮ ಅಕ್ಕಂಗೆ, ಏನು ಬಿಡು ಬೇಡ. ನಾ ಅಷ್ಟು ಇದಾಗಿ ಅವರೇ ಫಸ್ಟ್ ಕೇಳಿದ್ದು ನನಗೆ, ಏನದು ಡ್ರೆಸ್ಸು ಅರೇಂಜ್ ಮಾಡೋಕ್ಕಾಗತ್ತಾ moulya ಅಂತ. ಮಾಡಾದ್ಮೇಲೆ ಏನು ಬೇಕಾ, ನೀನೇನು ಇವಾಗ ಬೇಡ ಬಿಡು moulya ಅಂತ ಇದ್ದಾರೆ. ಎಲ್ಲ ಸ್ಟಿಚ್ ಆದ್ಮೇಲೆ ಎಲ್ಲ ಇದಾದ್ಮೇಲೆ ಏನು ತಮಾಷೆನಾ? ನಂಗೆ ಸುಮ್ಮನೆ ಎಷ್ಟು ಬೇಜಾರಾಗೋದು ಗೊತ್ತಾ ಬೆಳಗ್ಗೆ ಫೋನ್ ಮಾಡಿಬಿಟ್ಟು. ಅಲ್ಲ, ಒಂದು ಇದೇ ಇರ್ಬೇಕಲ್ವಾ?
ಈಗ ಅವರು ಏನು ಹಾಕೊಂಡೋಗಕ್ಕೆ ಬೇಡವಂತ ಬಟ್ಟೆ ಇದೆ ಅಂತ.
ಅಲ್ಲ, ಇವಾಗ ಏನ್ ಗೊತ್ತಾ, ನಾನು ನನ್ನ ತಂಗಿದ್ ಹಾಕೊಂತ ಇದ್ದೀನಕ್ಕ, ನಿಮಗೆ ಅರೇಂಜ್ ಮಾಡಿದೀನಿ ಅಂತ ಅಂದೆ. ಅದಕ್ಕೆ ಅಯ್ಯೋ ನಾನು ಒಬ್ಳಿಗೆ ಮಾತ್ರ ಏನಕ್ಕೆ ಅರೇಂಜ್ ಮಾಡಿದ್ಯಾ, ಏನ್ ಬೇಡ ಬಿಡು ಅಂತ ಅವ್ರು. ಇವಾಗ ಮತ್ ಬೇಜಾರಾಗತ್ತೆ ಆಗಲ್ವಾ? ನಿಮ್ ಮನೇಲಿ ಎಲ್ಲಾರು ಹಂಗೆ ಆಡ್ತಾರೆ ರೀ ಒಂದೊಂದ್ ತರ. ಇವಾಗ ಅಮ್ಮ ಫೋನ್ ಮಾಡಿದ್ರು, ಕೇಳಿಸ್ಕೊಳ್ಳಿ, ಅಮ್ಮ ಫೋನ್ ಮಾಡಿದ್ರು, ನೀವು ಒಂದ್ ಐಡಿಯಾ ಮಾಡಿ, ನಾಳಿದ್ದೆ ಬಂದ್ಬಿಡಿ.
ಪಾಪ ಹಂಗೆ ಮನೆಯವ್ರಂತೆಲ್ಲ ಮಾತಾಡಬೇಡ. ಸರಿ ಓಕೆ, ಅದೇನೋ ಆಗಿದೆ, ಯಾವ್ದು ಕೇಳೋಣ.
ಏನೋ ಆಗಿದೆ, ಪ್ರತಿ ಸಲನೂ ಹಿಂಗೇನೆ ಆಗೋದು, ಒಂದೋ ಎರಡೋ ಫಂಕ್ಷನ್.
ನಾನು ನಿಂಗೆ ಎಷ್ಟೊತ್ತು ಹೇಳಿದ್ದೀನಿ ಬೇಡ, ಯಾವ ಸಾಹಸಕ್ಕೂ ಹೋಗ್ಬೇಡ, ನೋಡ್ಕೊಂಡು ನಿಂದೆ ಮಧ್ಯೆ ಅಲ್ಲಾಡ್ಸ್ತೀನಿ, ಸುಮ್ಮನೆ ಬಾಯಿಗೆ ಬರ್ಸ್ಬೇಡ ನಿಂಗೆ.
ಪಾಪ
ಈಗ ಏನು ಗೊತ್ತಾ, ಅಕ್ಕನ್ ಗೊತ್ತಿರಲ್ವಾ, ಅವ್ರು ಅರೇಂಜ್ ಮಾಡ್ಕೊಂತಾರೆ.
ಅಕ್ಕ ಯಾವತ್ತೂ ಕೇಳಲ್ಲ ರೀ, ಒಂದ್ ಯಾವತ್ತೂ ಒಂದ್ಸಲ ಕೇಳಿದಾಗ ನನ್ಗೂ ಒಂಥರ ಇರುತ್ತಲ್ವಾ, ಕೇಳಿದಾರಪ್ಪ
ನಿಂಗೆ ಯಾಕೆ ಬೇಕು ಇವೆಲ್ಲ? ಫಸ್ಟ್ ಆಫ್ ಆಲ್ ನಾನು ಹೇಳೋದು ನಿಂಗೆ ಯಾಕೆ ಬೇಕು?
ಅವರು, ನಿಂಗೆ ಹೆಂಗೋ ನನ್ಗೂ ಹಂಗೆ ಅಂತ ನಾನ್ ಅನ್ಕೊಂಡಿದೀನಿ.
ಹಂಗಂದ್ಮೇಲೆ ಹಂಗಿರು ಆಯ್ತಾ. ನನಗೆ ಬಂದು ಅದನ್ನೆಲ್ಲ ಬಂದು ಕಂಪ್ಲೇಂಟ್ ಥರ ಹಿಂಗೆ ಹೇಳಕ್ ಹೋಗ್ಬೇಡ. ನನಗೆ
ಮತ್ ಇನ್ಯಾರ್ಗೆ ಹೇಳಿ, ಪಕ್ಕದ ಮನೆಯವ್ರಿಗೆ ಹೋಗಿ ಹೇಳ ಹಿಂಗಾಗ್ತಿದೆ ಬೇಜಾರಾಯ್ತು ನನ್ಗೆ ಅಂತ.
ಪಾಪ ಇದು ಹೆಂಗಿರುತ್ತೆ ಹೇಳು. ಈಗ ಬಂದ್ಬಿಟ್ಟು ನಮ್ಮ ಇದ್ರ ಬಗ್ಗೆನೇ ಸಿ, ನೀನು ತಲೆ ಮೇಲೆ ಹಾಕೊಂಡ್ರೆ ಇವೆಲ್ಲ ಆಯ್ತಾ, ನೀನು ತಲೆ ಮೇಲೆ ಹಾಕೊಂಡ್ರೆ ನೀ ಅದನ್ನ ನೀನು ನಿಭಾಯಿಸೋ ಕೆಪಾಸಿಟಿ ಇಟ್ಕೋ.
ಹೆಂಗಿರುತ್ತೆ
ಮೌನ್
ಪಾಪ, ಹಂಗ್ ಮಾತಾಡೋದ್ ತಪ್ಪು, ಯಾರೇ ಮಾಡ್ಲಿ ತಪ್ಪು ಪಾಪ. ನಿಮ್ಮ ಅಕ್ಕ ಮಾಡಿದ್ರೇನೋ ಯಾರ್ ಮಾಡಿದ್ರೇನೋ,
ನನ್ನ ಹತ್ರ ಯಾಕೆ ಹೇಳ್ತೀಯ ಅದನ್ನ?
ನಿಮ್ಮ ಅಕ್ಕನ ಬಗ್ಗೆ ನಿಮ್ಮ ಹತ್ರ ತಾನೇ ಹೇಳ್ಬೇಕು.
ಇದು ನಾನೇನು ಮಾಡ್ಬೇಕೀಗ ನಿಂಗೆ?
ಏನ್ ಮಾಡ್ಬೇಕು ಕೇಳಿ, ಏನಕ್ಕೆ ಹಂಗಂದೆ ಅಂತ, ಮತ್ತೆ ಏನಕ್ಕೆ ಅಂತ ಕೇಳಿ.
ನಾನೇ ಕೇಳಬೇಕು?
ಕೇಳಲ್ಲ ತಾನೇ, ನಿಮ್ಗೆ ಏನಾಗ್ಬೇಕು, ನಾವಿಬ್ರು ಕಿತ್ತಾಡ್ಕೊಂಡು ದೂರ ದೂರ ಆದ್ರೂ ನಿಮ್ಗೇನ್ ತೊಂದ್ರೆ ಇಲ್ವಲ್ಲ, ಹೋಗಿ ಮತ್ತೆ ನಾಳಿದ್ ಬಂದ್ಬಿಡಿ ಒಟ್ಟಿಗೆ ಅಂತ ಅಂತಾರೆ ಅಮ್ಮ. ಇವಾಗ ಒಂದ್ ಸ್ವಲ್ಪ ಹೊತ್ತಿಗೆ ಮುಂಚೆ ಫೋನ್ ಮಾಡಿದ್ರು ಗೊತ್ತಾ?
ನಾ ಹೇಳ್ದೆ ನಾನು ಅವ್ರಿಗೆ,
ನಿಮ್ಮ ಹತ್ರ ಯಾರು ಏನು ಮಾತಾಡಲ್ಲ, ಇಲ್ಲ ನನ್ನ ಹತ್ರನೇ ಮಾತಾಡೋದು. ನಾಳಿಂದ ಬಂದ್ಬಿಡಿ ಅಂದ್ರೆ ನಾನು ಅಮ್ಮ ಅಕ್ಕನ್ ಬಟ್ಟೆ ಇಸ್ಕೊಂಡ್ ಬರ್ಬೇಕು ಅಮ್ಮ.
ಈಗೇನು ಈಗ ನಿಂಗೆ ಅವ್ರ ಬಟ್ಟೆ ತಗೊಂಡು
ಅವ್ರ ಹಂಗ ಹೇಳಿ ತಪ್ಪಲ್ವಾ? ಹಂಗ್ ಮಾತಾಡ್ತಾರ ಸರಿ? ಅಷ್ಟು ಎಲ್ಲ ಸ್ಟಿಚ್ ಎಲ್ಲ ಆಗಿದೆ, ಇವಾಗ ಹೋಗಿ ಈಸ್ಕೊಂಬರೋದು ಅಷ್ಟೇ ಇರೋದು ಕೆಲ್ಸ.
ಸರಿ ಈಸ್ಕೊಂಬಾಕು, ಅದು ಕೊಟ್ರಾಯ್ತು, ಅದಕ್ಕೆ ಯಾಕೆ ಇದು ಮಾಡ್ತೀಯಾ? ಅಣ್ಣ ಓವರಾಗಿ ಆಡ್ತಾಳೆ ಬಗ್ನೆ, ನಿಮ್ಮವ್ವ ಯಾಕೋ ಓವರಾಗಿ
ಬರೀ ಹಿಂಗೆ ಎಸ್ಕೇಪ್ ಆಗೋದಷ್ಟೇ ಕೆಲ್ಸ.
ಪಾಪ, ಓವರಾಗಿ ಮಾಡಬೇಡ ಪಾಪ, ಯಾಕೆ
ಏನ್ ಓವರ್ ಆಗಿ ಮಾಡ್ತಾ ಇಲ್ಲ ಪಾಪ ನಾನು.
ಹುಚ್ಚ ಹುಚ್ಚ ಬಿಟ್ಟಳೆ ನಾವು.
ಮಾತೆತ್ತಿದ್ರೆ ಓವರ್ ಆಗಿ ಮಾಡ್ಬೇಡ, ಓವರ್ ಆಗಿ ಮಾಡ್ಬೇಡ.
ಹ್ಞೂ ಇರೋ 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 ಏನು ಬರ್ತಾರಂತೆ ಸುಮ್ಮನೆ. ಇದು ಕೇಳು, ಹೋಗಿ ನಿಮ್ಮ ಅವನಿಗೆ ಹೋಗಿ. ಹ್ಞೂ ಬೈ ಹೋಗಿ.
ಬೇಬಿ
ಹ್ಞೂ ಏನು? ಹಾಂ ಬೈಸ್ಕೋ ಪಾಪ. ಏನೇ ಇದ್ರು ನೀನು ಸಾಲ ಮಾಡ್ಕೊಳ್ಳೋ, ನನ್ನ ಹತ್ರ ಹೇಳ್ಬೇಡ ಅಷ್ಟೇ.
ಪಾಪ ನಿಮ್ಮ ಮನೆಯಲ್ಲಿ ಮಾಡೋದು ಒಂದ್ 2-3 ಫಂಕ್ಷನ್ಸ್ ಇರುತ್ತೆ.
ಪಾಪ ಮನೆ ಮನೆ ಅಂತ ಏನಕ್ಕೆ ಮನೆ ಮನೆ ಅಂತ ಹೇಳ್ತಾ ಇದೀಯಾ?
ಇನ್ನೇನಲ್ಲಿ
ಏನಾಗಿದೆ ನಿಂಗೆ? ಯಾಕೆ ಹುಚ್ಚಿ ಥರ ಆಡ್ತಾ ಇದೀಯಾ?
ಯಾಕೆ ನಾನೇನ್ ಮಾಡ್ದೆ? ನನಗ್ ಹರ್ಟ್ ಆಗೋದ್ ನನ್ಗೆ, ನಂಗೆ ಹರ್ಟ್ ಆಗೋದ್ರ ಬಗ್ಗೆ ನಿಮ್ಗೇನು ಇದೇ ಇಲ್ಲ, ಮಾಡ್ಕೊಡ್ಲಿ ಬಿಡು ಅವಳಿಗೇನು ಅಂತ. ಅದೇ ನಮ್ಮನೆಯವರು ಅಂತ ನಾನು ನಿಂತ್ಕೊಂಡ್ ಮಾಡ್ತೀನಿ ಅಲ್ವಾ?
ಕಟ್ ಮಾಡೋದು ಮಾಡಿ.
ಇರ್ಲಿ ಬಿಡಿ ಡಾಕ್ಯುಮೆಂಟೇಶನ್ಗೆ.
ಏನು ಡಾಕ್ಯುಮೆಂಟೇಶನ್ ಏನು ಮಾಡ್ತೀಯ ಇಟ್ಕೊಂಡು?
ನೀವು ಮಾತಾಡಿರೋದೆಲ್ಲ ಇವಾಗ ಗೊತ್ತಾಗ್ತದೆ. ಸುಮ್ಮನೆ ನಾನು ಕುಕ್ಕಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ.
ನಾನೇ ಇಲ್ಲ, ನಾನೇ ಇಲ್ಲ ತೆಗ್ದು ಹಿಂಗೆ ಹಾಕ್ಬಿಡ್ತೀನಿ. ನಿಂದೇನು ಅಂತ ಗೊತ್ತಾಗ್ಬಿಡ್ಲಿ ಆಚೆಗೆ.
ನಿಮ್ದೇನಂತನೂ ಗೊತ್ತಾಗ್ಲಿ, ಹೆಂಡ್ತಿನ ಹೆಂಗ್ ಬಿಟ್ಕೊಡ್ತೀಯಾ ಅಂತ ಗೊತ್ತಾಗುತ್ತೆ ಎಲ್ಲಾರ್ಗು.
ನಾನೇನೇ ಬಿಟ್ಕೊಡ್ತಾ ಇದ್ದೀನಿ, ನೀವು ಮಾಡು.
ಹೇಳು, ಏನಕ್ಕೆ ಏನಾಯ್ತು ಅಂತ ಕೇಳಿ, ನಿಮ್ಮ ಅಕ್ಕನ್ ಕೇಳಿ, ಕರೆಕ್ಟಾಗಿ ಹೇಳ್ಬಿಡ್ಲಿ ನಿಮ್ಮ ಅಕ್ಕ ಇವಾಗ.
ನೋಡು ಬೈತಾ ಇದ್ದಾನೆ, ಹೊರಗೆ ಆಡ್ಬೇಡ moulya ಅಂತಂದ್ಬಿಟ್ಟು. ಮಮ್ಮ ಮಮ್ಮ
ಪಾಪ ನೀವು ಸುಮ್ಮನೆ ಆಗಲ್ಲ, ನಿಮ್ ಕೈಲಿ ತಾಕತ್ತಿಲ್ಲ ಅಂತ ಅನ್ನಿ ಅಷ್ಟೆ. ಬ್ಯಾಲೆನ್ಸ್ ಮಾಡಕ್ಕೆ ಹೆಂಡ್ತಿನ ಮನೇನ ಬ್ಯಾಲೆನ್ಸ್ ಮಾಡೋ ತಾಕತ್ತಿಲ್ಲ ನಿಮ್ಗೆ ಅಷ್ಟೆ.
ಆಯಿತು, ನಂಗೆ ತಾಕತ್ತಿಲ್ಲ
ಹೌದು, ಅದೇ ನಿಜ.
ಪಾಪ. ಬೆಳಗ್ಗೆ ಬಿಬಿ ಬರ್ಸ್ಬೇಡ ನಂಗೆ, ಸುಮ್ಮನೆ ತಿಕ್ಕ.
ಏ ಏನ್ರಿ ಮತ್ತೆ ನಿಮ್ಗೆ ಅರ್ಥ ಆಗಲ್ಲ ಪಾಪ. ನಿಮ್ಗಂಗ ಮಾಡಿದಾಗ ನಮ್ಮನೇಲಿ ಯಾರಾದ್ರೂ ಅರ್ಥ ಆಗುತ್ತೆ ನಿಮ್ಗೆ.
ನನಗೆ ಯಾರೇ ಮಾಡಬೇಕು, ಏನಕ್ಕೆ ಇದರಲ್ಲ?
ಸರಿ ಆಯ್ತು ಹೋಗಿ, ಹಿಂಗೆ ಇರ್ತೀನಿ, ಹಿಂಗೆ ಯಾರ ಹತ್ರನೂ ಮಾತಾಡಲ್ಲ. ಫಂಕ್ಷನ್ಗೆ ಬರ್ತೀನಲ್ವಾ, ಅವಾಗ ಏನಕ್ಕೆ ಹಿಂಗಿದ್ಯಾ, ಯಾಕೆ ಹಿಂಗೆ ಮಾಡ್ತಾ ಇದೆಯಾ ಅಂತೆಲ್ಲ ನನ್ನ ಕೇಳಬೇಡಿ. ನಿಮ್ಮ ಅಕ್ಕನ ಹತ್ರ ಫಸ್ಟ್ ಆಫ್ ಆಲ್ ಮಾತಾಡಲ್ಲ ನಾನು, ಅರ್ಥ ಆಯ್ತಾ?
ಫೋನ್ ಮಾಡಿಕೊಡು.
ನೀವೇ ಮಾಡಿ, ನಾನೇನಕ್ಕೆ ಮಾಡಿ ಮಾಡಿ ಕೇಳಿ, ತಾಕತ್ತಿದ್ರೆ ಕೇಳಿ. ಯಾವತ್ತಾದ್ರೂ ಕೇಳಿದ್ದೀರಾ ನೀವು ಏನಕ್ಕೆ ಹಿಂಗೆ ಮಾಡಿದ್ದೀರಾ ಅಂತ? ಕೇಳಿ
ನಾನು ಅದು ಕೇಳಿ ಹಿಂಗೇನು
ಕೇಳಿ, ಏನಾಯ್ತಕ್ಕ ಅಂತ ಕೇಳಿ. ನಿಮ್ಮ ಅಕ್ಕನೇ ಮಾತಾಡ್ತಾರೆ ಎಲ್ಲಾನು, ಅವಾಗ ಅರ್ಥ ಆಗುತ್ತೆ.
ಅಲ್ಲ, ನನಗೇನು ಗೊತ್ತಾ, ಫಸ್ಟ್ ಆಫ್ ಆಲು ನೀನು ಅವರು ವಿಷಯಗಳನ್ನ ಒಪ್ಕೊಂಡಿದ್ದೆ ತಪ್ಪು.
ಏನ್ ಒಪ್ಕೊಂಡಿದ್ ತಪ್ಪು?
ಅಮ್ಮ
ನಂದೇ ಕಣಪ್ಪ ತಪ್ಪು ಯಾವಾಗ್ಲೂ ಎಲ್ಲ. ಪದ್ಮ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ನೆನೆ ತಗೊಬಂದಲ್ಲ ಅದು ಹಸಿಮೆಣಸಿನ್ಕಾಯಲ್ಲಿ. ಓಕೆ, ಇವಾಗ ನಾನು ಏನೇನು ಯೂಸ್ ಮಾಡಿದೆ ಅಂತಂದ್ರೆ ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಹಾಕಿದ್ದೀನಿ. ಅದನ್ನ ಹುರ್ಕೊಂತಾ ಇದ್ದೀನಿ, ಓಕೆನಾ? ಅದನ್ನ ಹುರ್ಕೊಂಡು ಸೈಡಲ್ಲಿ ಇಟ್ಕೊಂಡು. ನಿಜವಾಗ್ಲೂ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ ಕೇಳಿ.
ಪಾಪು,
ಓ, ಈ ನಾನೇ ತಪ್ಪು ಮಾಡ್ಬಿಟ್ಟಿರ್ತೀನಿ, ನಮ್ಮ ಅಕ್ಕ ಕರೆಕ್ಟಾಗಿ ಹೇಳ್ತಾಳೆ ಅನ್ನೋದು. Very nice. ಹಸಿಮೆಣಸಿನ್ಕಾಯಿ ಕೊಡವ. ಇದಲ್ಲ, ಇದು ಬ್ಯಾಡ್ಗೆ, ಬ್ಯಾಡ್ಗೆ ಇನ್ the sense ಮಣ್ಕಟ್ ನಿನ್ನೆ ತಂದಲ್ಲ ಅದು. ನಾನು ಮಾಡ್ತಿದ್ದೀನಿ ಅಂತ ಎತ್ತಾರಲ್ಲ ಬಿಡಿ.
ಹೇ ಹಾಯ್,
ಹಾಯ್.
ಇಲ್ಲಿ ನೋಡಿ ಯಾರಿದ್ದಾರೆ.
ಸೊ ಇದನ್ನ ನೋಡಿ ಹುರ್ಕೊಂಡು ಇದಕ್ಕೆ ಹಾಕೊಂಡೆ,
ಯಾಕಪ್ಪ ದೊಡ್ಡನಾಗ್ಬಿಟ್ಟೆ ಅಂತ ಚರ್ಬಿ ಬೆಳ್ಕೊಬಿಡ್ತಾ ಕುಂಡಿಲಿ
ಯಾಕ ನಾವು ಚರ್ಬಿ ಬೆಳ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತೀನಿ
ಮಾತಾಡ್ಸಲ್ಲ ನೋಡ್ ನೀನು.
ನೀರಲ್ಲಿ ನೆನೆಸ್ಬಿಡು.
ನಾನು. ಯಾಕೆ ಏನೋ ಮಾತಾಡ್ಬೇಕು ನೋಡಿ.
ಏನೇ ನಿನ್ ಪ್ರಿಂಟ್ ಹುಟ್ಟಿಸ್ಬಿಟ್ಟಿದ್ಯಾ?
ಹ್ಞೂ ಅಕ್ಕ,
ಏನೇ ಪ್ರಿಂಟ್ ಹಾಕಿದ್ಯಾ ಪ್ರಿಂಟ್?
ಮಾತಾಡಿ ಮಾತಾಡಿ, ನೀವು ಮಾತಾಡಿ, ನನಗೆ ಯಾಕೆ ಕೊಡ್ತೀರಾ?
ಏನಕ್ಕ ಏನಕ್ಕೆ ಹಿಂಗೆ ಮಾಡ್ತಾಳೆ?
ಯಾಕೇನಾಯ್ತು? ಏನಾಯ್ತು?
ಏನು ಅಲ್ಲಿಂದ ಏನೋ ಹುರ್ಕೊಂಡವ್ರಿ, ಏನೋ ಇದು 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 ಮಾಡ ಕ್ಲಾಸ್ ಮಾಡ್ಕೊಂಡ್ರೆ
ಅವಳು ಯಾವ್ದು ಕುರ್ಕಳಲ್ಲ ಹೇಳು. ಅವಳಿಗೆ ನನ್ ಬಟ್ಟೆ ತಗೋಬೇಡ ಅಂತ ತಗೋಬಾ ಅಂತ ಹೇಳಿದ್ನ? ಏನಾದ್ರು ಬೇಡ್ಕೊಂಡಿದ್ನ? ತಗೋಬರ್ತೀನಿ ಅನ್ಬಿಟ್ಟು ಈಗ ನನ್ಗೋಸ್ಕರನೇ ಎಲ್ಲ ಕಷ್ಟ ಪಡ್ತಿರೋ ತರ ಸೀನ್ ಮಾಡ್ತಾಳೆ.
ಏನಕ್ಕ?
ಆಯ್ತು ಬಿಡಿ, ಸರಿ ಬಿಡಿ. ಹಿಂಗಂದ್ರೆ ನಾನೇನ್ ಕೇಳಿದ್ನ ಅವಳ ಹತ್ರ? ಏನಂತ ಅವಳಿಗೆ?
ಅಲ್ಲ, ನೀನು ನಾನು ಯಾಕೆ ಸೆಂಟ್ರಲ್ಲಿ ಅಂತ ನನಗೆ, ನಿಮ್ಮಿಬ್ರು ಆಲ್ರೆಡಿ ಕ್ಲೋಸ್ ಆಗಿದ್ದೀರಾ. ಓಯ್ ಪಾಪ, ಸುಮ್ಮನೆ ಮಾತಾಡ್ಬೇಡ. ಅದೇನು
ಮಾತಾಡಿ. ನಾ ಅವರೇ ಕೇಳಿದ್ದು ಪಾಪ, ಅವರೇ ಬಟ್ಟೆ ತಗೊಂಡ್ ಬಾ ಅಂತ ಕೇಳ್ಬಿಟ್ಟು ಇವಾಗ ಹಂಗ್ ಮಾಡಿದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಅವ್ರಿಗೆ ಅರ್ಥ ಆಗ್ಬೇಕದು. ಸುಮ್ನೆ ಹೆಂಗ್ ಮಾತಾಡ್ತಾರೆ ನೋಡಿ, ನಿಮ್ ಮುಂದೆನೆ ಹಿಂಗ್ ಮಾತಾಡ್ತಾರೆ, ನಿಮ್ ಹಿಂದೆ ಏನೆಲ್ಲ ಮಾತಾಡಲ್ಲ ಅವರು.
ಹಾಂ
ಹ್ಮ್,
ಏನೇ ಲೈನಲ್ಲಿ ಇರ್ಬೇಕಾದ್ರೆ ಹಿಂಗೆ ಮಾತಾಡ್ತೈತಿ ಇಲ್ಲಿ?
ಮತ್ತೆ ಇನ್ನೇನು, ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ಹಂಗ್ ಮಾತಾಡಿದ್ರೆ ಇನ್ನೇನ್ ಮಾಡ್ಲಿ ನಾನು? ಎಲ್ಲಾರು ಒಂದೊಂದ್ ತರ ಮಾತಾಡ್ತಾರೆ. ಏನ್ ಸುಮ್ನೆ ಇದೀನಿ ಅಂತ ಅನ್ನಿಸ್ಕೊಂಡ್ಲಾ ಎಲ್ರ ಹತ್ರ? ಯಾಕೆ ಇಟ್ಬಿಟ್ರಿ? ಮಾತಾಡ್ಬೇಕಲ್ವಾ ನಿಮ್ಮ ಅಕ್ಕನ ಹತ್ರ? ಕೇಳಿ ಏನು ಏನಕ್ಕೆ ಹಿಂಗಂದೆ ನನ್ನ ಹೆಂಡತಿಗೆ.
ಏನಿಲ್ಲ, ನಾನು ಒಂದಿನ ಹಿಂಗೆ ಮಾಡ್ತೀನಿ ನಿನಗೆ, ಅವಾಗ ಈ ಒಂದು ನನ್ನ ಪರಿಸ್ಥಿತಿ ನಿಂಗೆ ಅರ್ಥ ಆಗತ್ತೆ ಆಯ್ತಾ?
ಓ, ನಾ ಆ ಥರ ಪರಿಸ್ಥಿತಿ ತರದೇ ಇಲ್ಲ ಬಿಡಿ ನಮ್ಮ ಮನೇಲೆಲ್ಲ.
ಇಲ್ಲ ಇಲ್ಲ, ನಾನು ನೆನಪಲ್ಲಿ ಇಟ್ಕೊಂಡು ನಾನು ಮಾಡ್ತೀನಿ ಕಣೆ. ಅವಾಗ ಪಾಪ ನಂಗೆ ಮಾಡ್ಕೊಬಾರ್ದು ಮಗನೇ.
ಏನ್ ಮಾಡ್ಕೋಬಾರ್ದು ಮತ್ತೆ? ಅವ್ರು ಮಾಡೋದ್ ಸರಿನಾ? ನಾನ್ ಯಾವತ್ತಾದ್ರೂ ಹಿಂಗ್ ಮಾಡಿದೀನ ರೀ ಹೇಳಿ? ಯಾವತ್ತಾದ್ರೂ ಎದುರ್ಗ ಮಾತಾಡಿದೀನಾ? ಯಾವಾಗೂನು ಹಂಗೇನೆ. ನನ್ಗೂ ನೋಡಿ ನೋಡಿ ಸಾಕಾಗಿದೆ. ಈಗ ಟೊಮೆಟೊ ಹುರ್ಕೊಂತ ಇದ್ದೀನಿ, ಟೊಮೆಟೊ ಜೊತೆ ಕರ್ಬೇವು ಹಾಕಿದ್ದೀನಿ. ಸೊ ಸ್ವಲ್ಪ ಹುಣಸೆ ಹಣ್ಣು.
ಬಾ ಬಾ ಬಾ, ಕೂತ್ಕೋ ಬಾ ಬಾ ಮಗನೇ.
ಇಲ್ಲಿ ನೋಡು Moulya, ನಿನಗೂ ನನ್ಗೂನು
ನೋಡ್ರಿ ನೋಡ್ರಿ, ನಿಮ್ಮ ಅಕ್ಕ ಕಳ್ಸಿರೋದ್ ನೋಡ್ರಿ, ಕಟ್ ಮಾಡಿರೋದಕ್ಕೆ.
ಏನ
ಇಲ್ಲಿ ನೋಡು Moulya, ನಿನಗೂ ನನ್ಗೂನು ಇಲ್ಲಿ ಪ್ರಾಬ್ಲಮ್ ಆಯ್ತಾ? ನೀನ್ ನನ್ ಜೊತೆ ಮಾತಾಡ್ಬೇಕು, ನೀನೇನ್ ನನ್ ತಮ್ಮನ್ ಜೊತೆ ಹೋಗಿ ಮಾತಾಡ್ತಿದ್ಯಾ ಅಲ್ಲಿ ನೀನು? ಅವನೇನಕ್ ಮಧ್ಯದಲ್ಲಿ ತರ್ತೀಯ ನೀನು? ಅಕ್ಕ ಪುಕ್ಕ ಅಂತ ಎಲ್ಲಾನು ನನ್ನ ಜೊತೆ ಮಾತಾಡ್ತೀಯಲ್ಲ, ಇದನ್ನು ನನ್ ಜೊತೆನೆ ಮಾತಾಡು. ಯಾಕೆ ಮಧ್ಯದಲ್ಲಿ ಎಲ್ಲಾರ್ನು ತರ್ತೀಯ ನೀನು? ಏನಕ್ಕೆ ಇದು ಕೆಟ್ಟ ಬುದ್ಧಿ ನಿಂದು? ಈಗ ನೀನ್ ಒಳ್ಳೆಯವಳಾಗ್ಬೇಕಾ ಎಲ್ಲಾರ್ ಮುಂದೆ?
ನೋಡಿದ್ರ ಅವ್ರಿಗೆ ಗೊತ್ತು ಅವ್ರು ತಪ್ಪು ಮಾಡಿದೀನಿ ಅಂತ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇರೋದವ್ರು.
ಆಡಿಯೋ ಕಾಲಲ್ಲಿ ಏನಂತಿರೋದು ಕರೆಕ್ಟಾಗಿ ಕೇಳಿಸ್ಕೊ.
ಏನಂತಿರೋದು ನೀವು ಕೇಳಿಸ್ಕೊಳ್ಳಿ ಪಾಪ.
ಏನಂತ
ಮತ್ತೆ
ನೀವು ನಿಮ್ಮಿಬ್ಬರು ಮಧ್ಯೆ ಇರೋದು, ನೀವಿಬ್ರು ಸಾಲ್ವ್ ಮಾಡ್ಕೊಂಡು ನಾನು ಎಳಿಬೇಡಿ ಅಂತ ಇರೋದು. ನಾನು ದಯವಿಟ್ಟು ನಾನು ಎಳಿಬೇಡ, ನೀನು ಎಳಿತಾ ಇದೀಯಾ? ಅವು
ನಿಮ್ಮನೆಯವ್ರ ಬಗ್ಗೆ ನಿಮ್ದೆ ನಾನ್ ತಾನೇ ಎಳಿಬೇಕು, ನಿಮ್ನ ತಾನೇ ಎಳಿಬೇಕು. ನಾನು ಅವ್ರಿಗೋಗಿ ಹೇಳಕ್ಕಾಗತ್ತಾ ಹರ್ಟ್ ಆಗ್ತಿದೆ ಅಂತ? <laughs> Prank ಇದು.
ಇದು ಯಾವ ಸೀಮೆ ಪ್ರ್ಯಾಂಕೇ ಅಲ್ಲ, ಇದು ಅಲ್ಲ, ಇದೊಂದು ಪ್ರಾಂಕ ಸೈವಾಗಿತ್ತು. ಇವತ್ತಿನ ಇದೇನು
ಅದ್ರ ಜೊತೆಗೆ ನಿಮ್ಮ ಅಕ್ಕನೂ ಸೇರ್ಕೊಂಡಿದ್ದಾರೆ. Prank ಅಕ್ಕ ನೋಡ.
ಇದೆಲ್ಲ ಒಂದು ಪ್ರ್ಯಾಂಕು. ಇದೊಂದು
ಈ ಟೆನ್ಷನ್ ಅದ, ಈ ಟೆನ್ಷನ್ ಅದ.
ಟೆನ್ಷನ್ ಅಲ್ಲ, ಇರಿಟೇಷನ್ ಇದೆಲ್ಲ ಲೈಫಲ್ಲಿ ಬೇಡದೇ ಇರಿಟೇಷನ್ಗಳು.
ನೀ ನಂಗ್ Prank ಮಾಡ್ತೀಯಾ?
ಓ, ತಲೆ ಹೊಡೆದವ್ರ ರಕ್ತ ಹಾಕೊಂಡ್ ಮಾಡೋದೆಲ್ಲ ಇರಿಟೇಷನ್ ಅಲ್ಲ, ಅದೆಲ್ಲ Prank, ಇದೆಲ್ಲ Prank
ಆ ಕರೆಕ್ಟ್.
ಪಾಪ ಅಕ್ಕ, ನಾನ್ ಮಾಡೋದು ರಿಯಲ್ Prank ಅಂದ್ರೆ ಹೆಂಗಿರುತ್ತೆ
ಅಲ್ಲ.
ರಿಯಲ್ ರಿಯಲ್ ಒಂಥರ.
ಏನೋ ಒಂದು ನಾವೇನ್ ಅನ್ಕೊಂಡ್ವಿ ಅದ್ ನಡೀತಾ, ಅದು ಇಂಪಾರ್ಟೆಂಟ್.
ಓ
ಅಕ್ಕ. ಇದು ಇರಿಟೇಷನ್ ಲೆವೆಲ್ ನಂಬರ್ 1 ಅಕ್ಕ ಇದು. ಅಂದ್ರೆ ಇದೆಲ್ಲ
ಸಕ್ಸಸ್ಫುಲ್ Prank,
BP. ಓ ಸುಮ್ಮನೆ ನಿಮ್ಮಿಂದಾನೆ ನಂದೇನು ಪಾತ್ರನೇ ಇಲ್ಲ, ನನ್ನೇ ಕೇಳ್ತಾ ಇದ್ದೀರ ನೀವೆಲ್ಲ ಅಂತ.
ಅದೇ Prank ಅಂತ.
ಯಾಕಂದ್ರೆ ನಿನ್ನ ಅಕ್ಕ ನಾನು, ಅದಕ್ಕೆ ನೀನ್ ಇಂಪಾರ್ಟೆಂಟ್, ನೀನೇ ಎಲ್ಲಾನು ಸಾಲ್ವ್ ಮಾಡ್ಬೇಕು.
ಹಾ ಎಸ್.
ಏನ್ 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 ಸಾಲ್ವ್ ಮಾಡಕ್ ಸರಿ, ಈಗ ರಿಯಲ್ ಆಗಿ ಆಯ್ತು ಅನ್ಕೋ, ನಾನೇನ್ ಸಾಲ್ವ್ ಮಾಡ್ಲಿ ಈಗ?
ಏನ್ ಮಾಡ್ತಾ ಇದ್ರಿ?
ಅಲ್ಲ, ಈಗ ರಿಯಲ್ ಆಗಿ ಆಯ್ತು,
ಎಲ್ಲ ರೆಕಾರ್ಡ್ ಆಗಿದೆ.
ಈಗ ರಿಯಲ್ ಆಗಿ ಆಯ್ತು ಅಂತಂದ್ರೆ ನಾನು ಏನ್ ಸಾಲ್ವ್ ಮಾಡಕ್ಕಾಯ್ತದೆ? ಏನ್ ಸಾಲ್ವ್?
ಟೆನ್ಷನ್ ಆಗೋದ ಕಡೆ ನಡ ಕಾಣಿಸ್ತಾ ಇದ್ದೀರ ತಮ್ಮನಿಗೆ.
ಹೆಂಗೆ ನಿಮ್ ತಮ್ಮಂಗೆ ಟೆನ್ಷನ್ ಮಾಡಿದೀನಿ ನಾನು.
ಟೆನ್ಷನ್ ನಂಗೆ,
ನನಗೆ ಮಲ್ಕೊಂಬಿಟ್ಟು ರಕ್ತ ಅಂತೆ.
ಇದು ಎಮೋಷನಲ್ ಟಾರ್ಚರ್, ಎಮೋಷನಲ್ ಟಾರ್ಚರ್.
ಇರಿಟೇಷನ್ ಅಕ್ಕ, ಟಾರ್ಚರ್ ಅಲ್ಲ ಇದು, ಇರಿಟೇಷನ್. ಇರಿಟೇಷನ್
ಯಾರಿಗೂ ಸಪೋರ್ಟ್ ಮಾಡ್ಲಿಲ್ಲ ಅಕ್ಕ.
ಅವಳ ಆಯ್ತು,
ಏನು ನಮ್ಮನವ್ರು ಗಿಮ್ಮನವ್ರು ಅಂತ ಮಾತಾಡ್ತಾ ಇದೀಯಾ ಯಾಕೆ? ಏನ್ ಹಿಂಗೆಲ್ಲ ಯಾಕೆ, ಏನಾಗಿದೆ ನಿನ್ಗೆ?
ಏನ್ ಚಾನ್ಸ್ ಅಂತ ನೀನೇನೇನ್ ಅನ್ಬೇಕೆಲ್ಲ ಅನ್ಕೋಬಿಟ್ಟ
ಸಿಕ್ಕಿ ಚಾನ್ಸ್ ಅಂತ ರಿಯಲ್ ಆಗೆಲ್ಲ ಹೇಳ್ಬಿಟ್ಟೆ.
ನೋಡಿ, ಏನೇನ್ ಅನ್ಕೋಬೇಕೆಲ್ಲ.
ಇಲ್ಲ ಇಲ್ಲ, ಏನ್ ಗೊತ್ತಾ comedy ಆಗಿದ್ದು?
ಏ ಯಾವಾಗ ರಿಲೀಸ್ ಮಾಡ್ತೀರಾ?
ಈಗ ಏನೇ ನಿನ್ ಬಾಯಲ್ಲಿ ಬಂದಿದೆ ಅದೇ ನಿಜವಾದ
ನಾನು ಒಂದೇ ವಿಷಯ, ನಾವಿಬ್ರು ಮಾತಾಡಿದ್ ಕೇಳಿ ಅಮ್ಮ ಫೋನ್ ಮಾಡಿದ್ರು ಬೆಳಗ್ಗೆ, ಅದು ಇದ್ರಲ್ಲಿ ರೆಕಾರ್ಡ್ ಆಗ್ಬಿಟ್ಟಿದೆ. ಅಮ್ಮ ಫೋನ್ ಮಾಡ್ಬಿಟ್ಟು, ನೀವು ಒಂದ್ ಐಡಿಯಾ ಮಾಡಿ, ನಾಳಿದ್ ಬರೋ, ಇವತ್ತು ನಾಳೆನೂ ಬರಕ್ಕಾಗಿಲ್ಲ ಅಂದ್ರೆ ನಾಳಿದ್ ಬರಂಗಿದ್ರೆ ಬರದೇ ಬೇಡ ಅಂದ್ರು. ಅದಕ್ಕೆ ನಾನು ಏನ್ ನಿಮ್ಮಮ್ಮ ಹಂಗೆಲ್ಲ ಮಾತಾಡ್ತಾ ಇದಾರೆ, ಇಲ್ಲ ಅಮ್ಮು ಅಕ್ಕನ್ ಡ್ರೆಸ್, ಅಮ್ಮು ಅಕ್ಕ ನೋಡಿದ್ರೆ ಹಿಂಗಂತಾರೆ, ಅಣ್ಣ ನೋಡಿದ್ರೆ ಹಂಗಂತಾರೆ, ಅದೆಲ್ಲ ಸೇರ್ಸ್ಕೊಂಡು ನಾನು ಡ್ರಾಮಾ ಮಾಡಿ
ಹೆಂಗೋ ಎಲ್ಲಾನು ಮನ್ಸಲ್ಲಿರೋದೆಲ್ಲ ಹೊರ್ಗಾಗ್ತಲ್ಲ ಬಿಡು, ಬ್ಲಾಗ್ ಮಾಡ್ತೀನಿ ಅಂತ.
ಇರೋದು ಮನ್ಸಿಂದ ಇರೋದೆಲ್ಲ ಆಚೆ ಹಾಕ್ಬಿಟ್ಟೆ ಅಂತ ಅಂದ್ಬಿಟ್ಟು.
ಐಡಿಯಾ ಕೊಟ್ಟಿದ್ದೆ ನಿಮ್ಮ ಅಕ್ಕ ಬಟ್ಟೆ ವಿಷಯದ್ದು, ಎಷ್ಟು ಮಾತಾಡ್ತವ್ರು ನೋಡಿ.
ಹೌದಾ?
ಬಟ್ಟೆ ವಿಷಯ ಮಾತಾಡೋಣ, ಜಗಳ ಮಾಡೋಣ ಅದರದ್ದು ಅಂತ ಕೊಟ್ಟಿದ್ದೆ ಮಹಾತಾಯಿ.
ಓ, ಮೇನ್ ಮುಖ್ಯ ಪಾತ್ರಧಾರಿ.
ಏನ್ ಜಗಳ ಆಡೋಣ?
ನನ್ನ ಬಟ್ಟೆ ಇಸ್ಕೊ ಬರಕ್ಕೋಸ್ಕರ ಒಂದಿನ ಲೇಟ್ ಆಗಿ ಗೊತ್ತಾವಳಂತೆ. ಇದೇನ್ ಚೆನ್ನಾಗೈತಾ ಇದು?
ಅಮ್ಮಂಗ್ ಹೇಳಿಲ್ವಾ? ಅದನ್ನೇ ತಾನೇ ಹೇಳಿದ್ದು ಅಕ್ಕ.
ಖಾರ ಹರಿತಾರೆ ಅಮ್ಮ ನಮ್ಮಮ್ಮ ಅಲ್ಲಿ.
ಅದನ್ನ ನಿಮ್ಮೇಲೆ ಹೇಳೋದು ಇವಾಗ, ನಿಮ್ಮೇಲೆ ಅಭಿ ಅಣ್ಣನ ಮೇಲೆ
ಸೊ ಇಲ್ಲಿ
ನೋಡ್ತಾನೆ ಇದೆಯಾ ಮೊನ್ನೆ ಪ್ರತ್ಯಕ್ಷವಾಗಿ, ನೀನೇ ಹೇಳಪ್ಪ.
ನೀನೇ ಸಾಕ್ಷ್ಯ ಅನ್ನು. ಇಲ್ಲಿ ನಮ್ಮ ಡಾರ್ಲಿಂಗ್ಸ್ಗೆ ಅರ್ಥ ಆಗಿಲ್ಲ ಅನ್ಕೊಂತೀನಿ. ಇಲ್ಲಿ ಏನಾಗಿದೆ ಗೊತ್ತಾ ಡಾರ್ಲಿಂಗ್ಸ್, ನಾವು ನಮ್ಮ ಕಸಿನ್ ಮದುವೆಗೆ ಹೋಗ್ತಾ ಇದ್ದೀವಿ.
ಹೇಳಿದೀನಿ ಬಿಡ್ರಿ, ನಾನು ಎಲ್ಲ ಹೇಳಿದ್ದೀನಿ.
ಹೇಳ್ದ, ಎಲ್ಲ ಹೇಳ್ದೆ, ಎಕ್ಸ್ಪ್ಲೇನ್ ಯಾವ್ದು ಕ್ಲಾರಿಟಿ.
ನಿನಗೆ ಗೊತ್ತಿಲ್ಲ ಕಣೋ, ನೀನಿಲ್ಲಿ ಬಕ್ರಾ.
ಬಕ್ರಾ.
So photo.
Okay guys, ನಂಗೆ ತುಂಬಾ ತುಂಬಾ ಕೆಲಸ ಇದೆ.
Okay, bye. Thank you for supporting my prank, the best prank ever, that too successfully.
ಅಂತ ಕಿವಿಯಾರ ಕೇಳಿಸ್ಕೊತೀನಿ, ಬೇರೆ ಎಲ್ಲಿಂದನೂ ಕೇಳಿಸ್ಕೊಳಕ್ಕಾಗಲ್ಲ.
ಕೇಳಿಸ್ಕೊ ಹೋಗೆಲ್ಲೆ,
ಓ, ವಿಡಿಯೋ ಅಪ್ಲೋಡ್ ಆದ್ಮೇಲೆ ಇವಳು ಏನೇನು ಬೈದ್ಲು ಅನ್ನೋದನ್ನ. ಹಾಂ,
ಕೇಳಿಸ್ಕೊ ಹೋಗೆಲ್ಲೆ. ಮೋಸ್ಟ್ ಆಫ್ the time ನಾನು ಮಾಡಿರೋ Prank ಎಲ್ಲ ಸಕ್ಸಸ್ ಆಗಿದೆ,
ಸಕ್ಕದಾಗಿ ಮಾಡ್ದಲ್ಲ.
ಕಂಗ್ರ್ಯಾಚುಲೇಟ್. ಆದ್ರೆ ಅದಕ್ಕಿಂತ ದೊಡ್ಡದಾಗಿ ಬಕ್ರ ಆಗಿದ್ ಯಾರು ಗೊತ್ತಾ? ಇಲ್ಲಿದ್ದಾರೆ ನೋಡಿ ಇನ್ನೊಬ್ರು.
ಎವ್ರಿ ಟೀಮ್ ಬಕ್ರ, ಎಲ್ಲದಕ್ಕೂ ಬಕ್ರ ಆಗ್ಯದ. ಏನು ಇವರು ಸುಮ್ಮನೆ ಎಲ್ಲ ಮಾಡ್ತಾರೆ, ಮಾಡೋದು ಮಾಡ್ಬಿಟ್ಟು ಎಲ್ಲ Prank ಅನ್ಬಿಡ್ತಾರೆ ಇವರು ಅಂತ.
ಅಂಡ್ ಸಿ, ಈ ತರ ವಿಷಯಗಳು ಬಂದಾಗ ಗಂಡ್ ಮಕ್ಳಿಗೆ ತುಂಬಾ ಕಷ್ಟ ಆಗುತ್ತೆ.
ಬೈಲಿ ಆಯ್ತು,
ಅಂಡ್ ಹೆಂಡತಿನೂ ಇಂಪಾರ್ಟೆಂಟ್, ಅಕ್ಕ ಮೋರ್ ಇಂಪಾರ್ಟೆಂಟ್.
ಓಕೆ. ಇಲ್ಲೆಲ್ಲ ಕರೆಕ್ಟಾಗಿ ಮಾಡ್ಕೊ. ಏನು ಹಿಂಗೆ ಗಬ್ ಗಬ್ಬಾಗಿದ್ಯಾ? ಬರ
ನೀ ಏನ್ ಸಖತ್ತಾಗಿದ್ಯಾ?
ಈ ಟೈಮಲ್ಲೇ Prank ಇರ್ಬೇಕಾಗಿ. Okay
It is natural. See, ಇರೋದೇ ಹಿಂಗೆ.
ಓಕೆ, ಹಾಂ, welcome back to Promou Vlogs. Good morning, good evening and good afternoon.
vlogs
ಇವತ್ತು ಅದು ಸ್ಟೈ ಡಾರ್ಲಿಂಗ್ಸ್, ಇವತ್ತು ಹೆಂಗಿತ್ತು Prank?
ಅದೇನದು ಸ್ಟಾರ್ ಸ್ವಾಂಗ್.
ಸಖತ್ತ ಮಾಡೋಳೆ. I think ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ.
ಸೊ who is, ಯಾರು ಚೆನ್ನಾಗಿ Prank ಮಾಡಿದ್ದು ಅಂತ ಹೇಳಿ. ಆ ಡಬ್ಬಾ Prank ಮಾಡಿದ್ರು ಗೊತ್ತಾ, ಅಸಹ್ಯವಾಗಿತ್ತು ತಾನೇ ಅದು.
ಇಲ್ಲ ಇಲ್ಲ, ನಾನು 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 ಬರ್ತೀನಿ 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 ಬರ್ತೀನಿ, ನಾನು ಬರ್ತೀನಿ.
ನಿಮ್ ತಲೆಯಲ್ಲಿ ಮೂಳೆ ಮೂಳೆ ಇಲ್ಲ. ಬರ್ತೇನೆ ಬರ್ತೇನೆ ಬರ್ತೇನೆ
18 minutes ಇದೆ, ಇದು ಹಿಂಗೆ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ಬಿಡ್ಲ ಅಂತ.
ಮಾಡಿ.
ಹ್ಞೂ, ಸೂಪರ್.